Simple Samvaada Kannada YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಮತ್ತೆ ನಮ್ಮ Mankuthimmana Kagga ಸರಣಿಗೆ ನಿಮ್ಮನ್ನ ಸ್ವಾಗತಿಸುತ್ತಿದ್ದೇನೆ. ಈ ಸರಣಿ ನಿಮ್ಗೆ ಗೊತ್ತಿರೋ ಹಾಗೆ ಕಗ್ಗದ ಮಹತ್ವವನ್ನ ಪರಿಚಯಿಸುತ್ತೆ. ಇದನ್ನ ಹಲವರು ಕನ್ನಡದ ಭಗವದ್ಗೀತೆ ಅಂತ ಕರೀತಾರೆ. ಅಂದ್ರೆ ಜೀವನದ ದೊಡ್ಡ ದೊಡ್ಡ ಸತ್ಯಗಳನ್ನ ಬಹಳ ಸರಳವಾಗಿ, ಆದರೆ ಅಷ್ಟೇ ತೀಕ್ಷ್ಣವಾಗಿ ಹೇಳೋ ಸೂಕ್ತಿಗಳು ಇವು. ಈ ಅದ್ಭುತ ಕೃತಿ ಕೊಟ್ಟವರು ಡಿವಿಜಿ, ಶ್ರೀ ಡಿ ವಿ ಗುಂಡಪ್ಪನವರು. ಕನ್ನಡದ ಶ್ರೇಷ್ಠ ದಾರ್ಶನಿಕರು, ಚಿಂತಕರು, ಕವಿಗಳು. ಅವರ ಕೊಡುಗೆ ಕನ್ನಡಕ್ಕೆ ಅಪಾರ. ಸರಿ, ಇವತ್ತಿನ ನಮ್ಮ ಚರ್ಚೆಯಲ್ಲಿ ನಾವು ಮಂಕುತಿಮ್ಮನ ಕಗ್ಗದ ಎರಡನೇ ಪದ್ಯದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ಮೊದಲು ಆ ಪದ್ಯವನ್ನ ನಾನೊಮ್ಮೆ ಓದ್ತೇನೆ, ಸಾವಧಾನವಾಗಿ ಗಮನಿಸಿ. ಜೀವ ಜಡರೂಪ ಪ್ರಪಂಚವನದಾವುದೋ, ಆವರಿಸಿಕೊಂಡು ಮೊಳೆ ನೆರೆದು ಮಿಹುದಂತೆ, ಭಾವ ಕೊಳಪಡದಂತೆ ಅಳತೆಗಳವಡದಂತೆ, ಆ ವಿಶೇಷಕ್ಕೆ ನಮಿಸೋ ಮಂಕುತಿಮ್ಮ. ಕೇಳ್ಲಿಕ್ ಸರಳ ಅನ್ಸಿದ್ರೂ ಇದರ ಹಿಂದೆ ಬಹಳ ಗಹನವಾದ ಅರ್ಥ ಇದೆ ಅನ್ಸುತ್ತೆ. ಇದರ ತಾತ್ಪರ್ಯವನ್ನ ಸ್ವಲ್ಪ ಬಿಡಿಸಿ ಹೇಳ್ತೀರಾ?
ಖಂಡಿತ. ಡಿವಿಜಿಯವರು ಈ ಪದ್ಯದಲ್ಲಿ ಈ ಸೃಷ್ಟಿಯ ಒಂದು ಮೂಲಭೂತ ಚಿತ್ರಣ ಕೊಡ್ತಾರೆ. ಅವ್ರು ಹೇಳ್ತಾರೆ, ಈ ಪ್ರಪಂಚ ಇದೆಯಲ್ಲ, ಇದು ಮುಖ್ಯವಾಗಿ ಎರಡು ರೀತಿ ವಸ್ತುಗಳಿಂದ ಆಗಿದೆ. ಒಂದು ಜೀವ, ಅಂದ್ರೆ ಚೈತನ್ಯ ಇರೋದು, ಅರಿವಿರೋದು.
ಹ್ಮ್
ಇನ್ನೊಂದು ಜಡ, ಅಂದ್ರೆ ಭೌತಿಕ ವಸ್ತುಗಳು, ಕಲ್ಲು, ಮಣ್ಣು, ನೀರು, ಹೀಗೆ ಚೈತನ್ಯ ಇಲ್ಲದ್ದು.
ಸರಿ, ಜೀವ ಮತ್ತು ಜಡ.
ಹೌದು, ಈ ಎರಡರ ಸೇರುವಿಕೆಯಿಂದಲೇ ಈ ಜಗತ್ತಿನ ಎಲ್ಲಾ ವ್ಯವಹಾರಗಳು ನಡೆಯೋದು. ಆದ್ರೆ ಡಿವಿಜಿ ಇಲ್ಲಿ ನಿಲ್ಸಲ್ಲ. ಅವ್ರು ಮುಂದುವರೆದು ಹೇಳ್ತಾರೆ, ಈ ಜೀವ ಮತ್ತು ಜಡ ಇವೆರಡನ್ನೂ ಸಹ ಆವರಿಸಿಕೊಂಡು, ಅಂದ್ರೆ ಸಂಪೂರ್ಣವಾಗಿ ಸುತ್ತುವರೆದು, ಮತ್ತೆ ಅವುಗಳ ಒಳಗೆಲ್ಲ ತುಂಬಿಕೊಂಡು ಒಳನೆರೆದು ಒಂದು ಶಕ್ತಿ ಇದೆಯಂತೆ. ಅದನ್ನ ಸ್ಪಷ್ಟವಾಗಿ ಹೆಸರಿಸೋಕಾಗಲ್ಲ. ಅದಕ್ಕೆ ಅದಾವದೋ ಅಂತಾರೆ, ಏನೋ ಒಂದಿದೆ ಅಂತ.
ಓ, ಅಂದ್ರೆ ಜೀವ ಜಡಗಳನ್ನು ಮೀರಿದ ಒಂದು ತತ್ವ.
ಹೌದು, ಅದೇ ವಿಶೇಷ. ಆ ಶಕ್ತಿ ಅಥವಾ ತತ್ವ ಹೇಗಿದೆ ಅಂದೇ, ಅದು ನಮ್ಮ ಭಾವನೆಗಳಿಗೆ, ನಮ್ಮ ಕಲ್ಪನೆಗಳಿಗೆ ಸಿಗೋದಿಲ್ಲ. ಭಾವ ಕೊಳಪಡೆದಂತೆ. ಹಾಗೇನೇ ಅದನ್ನ ಯಾವ ಅಳತೆಗೋಲಿಂದಲೂ ಅಳೆಯೋಕಾಗಲ್ಲ, ಅಳತೆಗಳವಡದಂತೆ. ಅದು ನಮ್ಮ ಇಂದ್ರಿಯಗಳಿಗೆ, ನಮ್ಮ ಬುದ್ಧಿಗೆ ಮೀರಿದ್ದು.
ಇದು ನಿಜಕ್ಕೂ ಕುತೂಹಲಕಾರಿ. ನಮ್ಮ ತಿಳುವಳಿಕೆಗೆ ಮೀರಿದ ಒಂದು ವಿಶೇಷ.
ಹೌದು, ಇಂತಹ ಅರ್ಥ ಮಾಡ್ಕೊಳ್ಳೋಕ್ಕಾಗದ, ಅಳೆಯೋಕ್ಕಾಗದ ಆ ವಿಶೇಷಕ್ಕೆ ಅದನ್ನೇ ಪರಮಾತ್ಮ, ಬ್ರಹ್ಮ ಅಂತ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ಅದಕ್ಕೆ ಶರಣಾಗು, ತಲೆಬಾಗು, ನಮಿಸೋ ಅಂತ ಡಿವಿಜಿ ಮಂಕುತಿಮ್ಮನ ಮೂಲಕ ನಮ್ಗೆಲ್ಲ ಹೇಳ್ತಾರೆ.
ಇದು ನಮ್ಮ ಅಹಂಕಾರವನ್ನ ಸ್ವಲ್ಪ ಕಡಿಮೆ ಮಾಡುವಂಥ ಮಾತಲ್ವಾ? ನಮಗೆಲ್ಲ ಗೊತ್ತು ಅನ್ನೋ ಭಾವನೆ ಇರುತ್ತೆ.
ಖಂಡಿತ, ಜ್ಞಾನದ ಮಿತಿಯನ್ನು ಒಪ್ಪಿಕೊಳ್ಳೋದು ಬಹಳ ಮುಖ್ಯ ಅನ್ನೋದು ಇದರ ಒಂದು ಸಂದೇಶ.
ಹಾಗಾದ್ರೆ ಈ ಒಂದು ವಿನಯದ ಭಾವವನ್ನ, ಈ ನಮಿಸೋ ಅನ್ನೋದನ್ನ ನಮ್ಮ ದಿನನಿತ್ಯದ ಜೀವನದಲ್ಲಿ ಹೇಗೆ ಅಳವಡಿಸ್ಕೊಳ್ಳೋದು? ಇದು ಕೇವಲ ಒಂದು ಥಿಯರಿನಾ?
ಇಲ್ಲ ಇಲ್ಲ, ಇದು ಖಂಡಿತ ಕೇವಲ ಥಿಯರಿ ಅಲ್ಲ. ಇದನ್ನ ಆಚರಣೆಗೆ ತರಬಹುದು. ಮೊದಲನೇದಾಗಿ ನಮ್ಮ ಸುತ್ತಮುತ್ತ ಇರೋದನ್ನ, ಅದು ಮನುಷ್ಯರಾಗಿರ್ಲಿ, ಪ್ರಾಣಿ, ಗಿಡಮರ ಅಥವಾ ಜಡವಸ್ತುಗಳೇ ಆಗಿರ್ಲಿ, ಅವುಗಳನ್ನ ಒಂದು ವಿಸ್ಮಯದಿಂದ, ಗೌರವದಿಂದ ನೋಡೋಕ್ ಶುರು ಮಾಡ್ಬೇಕು. ಇವೆಲ್ಲದರ ಹಿಂದೆ, ಇವೆಲ್ಲವನ್ನೂ ಮೀರಿ ಆ ವಿಶೇಷವಾದ ಶಕ್ತಿ ಇದೆ ಅನ್ನೋ ಒಂದು ಅರಿವಿಟ್ಕೊಳ್ಳೋದು.
ಸರಿ, ಒಂದು ವಿಸ್ಮಯದ ನೋಟ.
ಹೌದು. ಎರಡನೆಯದಾಗಿ ನಮ್ಮ ತಿಳುವಳಿಕೆಯ ಮಿತಿಯನ್ನ ಪ್ರಾಮಾಣಿಕವಾಗಿ ಒಪ್ಪುಕೊಳ್ಳೋದು. ನನಗೆ ಎಲ್ಲವೂ ಗೊತ್ತಿಲ್ಲ ಅನ್ನೋದನ್ನ ಅರಿಯೋದು. ಇದು ನಮ್ಮ ಅಹಂಕಾರವನ್ನ ಕಡಿಮೆ ಮಾಡುತ್ತೆ.
ಹ್ಮ್
ವಿಜ್ಞಾನ ಎಷ್ಟೇ ಬೆಳೆದ್ರೂ ಇನ್ನೂ ತಿಳಿಯಲಾಗದ ಅದೆಷ್ಟೋ ವಿಷಯಗಳಿವೆ. ಆ ಗೊತ್ತಿಲ್ಲದಿರುವಿಕೆ ಬಗ್ಗೆ ವಿನಯ ಇರಬೇಕು. ಹೊಸದನ್ನು ಕಲಿಯೋಕೆ ಸಿದ್ಧರಿರೋದು ಕೂಡ ಒಂದು ರೀತಿ ನಮಿಸೋದೆ.
ಹೌದು, ಕಲಿಯೋ ಮನೋಭಾವ.
ಮೂರನೆಯದಾಗಿ ಜೀವನದಲ್ಲಿ ನಮ್ಮ ನಿಯಂತ್ರಣಕ್ಕೆ ಬಾರದ ಸಂಗತಿಗಳು ನಡೆಯುತ್ತವಲ್ಲ?
ಖಂಡಿತ, ಅನಿರೀಕ್ಷಿತ ಘಟನೆಗಳು.
ಹೌದು, ಅಂತಹ ಸಂದರ್ಭಗಳಲ್ಲಿ ಒಂದು ಸಮಚಿತ್ತದಿಂದ, ತಾಳ್ಮೆಯಿಂದ ಇರೋಕೆ ಪ್ರಯತ್ನಿಸೋದು. ಎಲ್ಲವನ್ನೂ ನಾನೇ ಕಂಟ್ರೋಲ್ ಮಾಡ್ತೀನಿ ಅನ್ನೋ ಭ್ರಮೆಯಿಂದ ಹೊರಬರೋದು. ಇದೂ ಕೂಡ ಆ ವಿಶೇಷಕ್ಕೆ ಶರಣಾಗೋದ ಒಂದು ಭಾಗವೇ.
ಹೋ, ಹಾಗೆ ನೋಡಿದ್ರೆ ಇದು ತುಂಬಾ ಪ್ರಾಕ್ಟಿಕಲ್ ಆಗಿದೆ. ವಿನಯ, ವಿಸ್ಮಯ ಮತ್ತು ಒಪ್ಪಿಕೊಳ್ಳುವಿಕೆ.
ಖಂಡಿತವಾಗಿಯೂ ಅದೇ ಈ ಕಗ್ಗದ ದೈನಂದಿನ ಆಚರಣೆ.
ಬಹಳ ಚೆನ್ನಾಗಿ ವಿವರಿಸಿದ್ರಿ. ಈ ಕಗ್ಗದ ಆಳವಾದ ಅರ್ಥವನ್ನ ತಿಳಿಸ್ಕೊಟ್ರಿ. ಇವತ್ತಿನ ಈ ಚರ್ಚೆಯನ್ನ ಕೇಳಿದ ಎಲ್ಲ ಕೇಳುಗರಿಗೂ ನಮ್ಮ ಧನ್ಯವಾದಗಳು. ನಮ್ಮ Mankuthimmana Kagga ಸರಣಿ ಮುಂದಿನ ದಿನಗಳಲ್ಲೂ ಮುಂದುವರಿಯುತ್ತೆ. ಇನ್ನು ಅನೇಕ ಕಗ್ಗಗಳ ಬಗ್ಗೆ ಮಾತಾಡೋಣ. ದಯವಿಟ್ಟು ನಮ್ಮ Simple Samvaada Kannada ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಗೆಳೆಯರೊಂದಿಗೆ, ಕುಟುಂಬದವರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಕೊನೆಯದಾಗಿ ಕೇಳುಗರು ಯೋಚಿಸಲಿಕ್ಕೆ ಒಂದು ಪ್ರಶ್ನೆ. ಡಿವಿಜಿ ಹೇಳಿದ ಹಾಗೆ ನಮ್ಮ ಗ್ರಹಿಕೆಗೆ ಮೀರಿದ ಆ ವಿಶೇಷದ ಅರಿವನ್ನು ಮತ್ತು ಅದಕ್ಕೆ ಸಲ್ಲಿಸಬೇಕಾದ ವಿನಯ, ವಿಸ್ಮಯದ ಭಾವವನ್ನು ನಮ್ಮ ದೈನಂದಿನ ವ್ಯವಹಾರಗಳಲ್ಲಿ, ಮಾತುಕತೆಯಲ್ಲಿ, ಇತರರೊಂದಿಗಿನ ನಮ್ಮ ನಡವಳಿಕೆಯಲ್ಲಿ ಹೇಗೆ ನಾವು ಅಳವಡಿಸಿಕೊಳ್ಬೋದು? ಸ್ವಲ್ಪ ಯೋಚಿಸಿ. ಧನ್ಯವಾದಗಳು.